ಶ್ರೀಗಳಂಥವ್ರು ನಮ್ಮನ್ನು ಎಷ್ಟು ಪ್ರೋತ್ಸಾಹಿಸಿದರು ಅಂದರೆ, ಉದ್ಯೋಗವಿಲ್ಲದ ನನ್ನನ್ನು ಇವತ್ತು ಲಕ್ಷಾಧೀಶನನ್ನಾಗಿ ಮಾಡಿದರು. ಸಾಲಿ ಫೀಸ್ 11 ರೂಪಾಯಿ ಕಟ್ಟಕ್ಕೆ ನಾನು ಮಂದಿ ಮನೆ ಪೂಜಾಕ್ಕೆ ಹೋಗಿ 2 ರೂಪಾಯಿ 3 ರೂಪಾಯಿ ದಕ್ಷಿಣ ತೊಗೊತಿದ್ದೆ. ದಕ್ಷಿಣ ತೊಗೊಂಡು 11 ರೂಪಾಯಿ ಆಗಿಂದ ಫೀಸ್ ಕಟ್ತಿದ್ದೆ. ಇವತ್ತು ಕಾಲೇಜು ಕಟ್ಟಿಸುವಷ್ಟು ಯೋಗ್ಯತೆಯನ್ನು ನೀವೆಲ್ಲ ನಮಗೆ ಕೊಟ್ಟಿರಿ. ಅದಕ್ಕೆ ಯಾವುದಾದ್ರೂ ಕಲೆಗೆ ಭಾಳ ಬೆಲೆ ಐತಿ. ಇವತ್ತು ನೌಕರಿ ಸಿಗೋದಿಲ್ಲ ಅಂತಾರೆ. ಇವತ್ತು ನನ್ನನ್ನು ಫಾಲೋ ಮಾಡಿ ನಿನ್ನೆ ನರಸಿಂಹ ಜೋಶಿ ಅಂತವ್ರು ಬಂದಿದ್ದರು. ಅಂಥವ್ರು 12-13 ಜನರನ್ನ ನಾವು ರೆಡಿ ಮಾಡೀವಿ. ಟಿವಿಯಾಗ ಯಾವ ಕಾರ್ಯಕ್ರಮ ನಿಮ್ಗೆ ಭಾಳ ಇಷ್ಟ? ಧಾರಾವಾಹಿ. ಶಬಾಷ್ ಬೇಡ, ಅವು ನೋಡಿದರೆ ಎಂದು ಉದ್ಧಾರ ಆಗಿಲ್ಲ, ಅವ್ರ ಮಂತನ ಅಂತೂ ಸರ್ವನಾಶ ಆಗಿ ಹೋಗೈತೆ. ಯಾಕಂದ್ರೆ ಹೆಣ್ಮಕ್ಳು ಏನು ಮಾಡ್ತಾರೆ, ಬಾಚ್ಕೋಬೇಕಾದ್ರೆ ಅವಸರದಾಗ ಹಿಂಗೆ ಮ್ಯಾಗ ಹಿಂಗೆ ಬಾಚ್ಕೊಂತಾವ, ತುರುಬು ಕಟ್ತಾರೆ, ಕೆಲಸ ಮಾಡ್ತಾರೆ ನಮ್ಮ ತಾಯಿ ಅಂದ್ರೆ ಅಕ್ಕಂದ್ರು. ಯಪ್ಪ, ಮಕ್ಕದ ಮ್ಯಾಗ ಹಿಂಗೆ ಕೂದಲು ಬಿದ್ದರೆ ಕೈಲಿ ಹಿಂಗೆ ಅಂದ್ಕೊಂಡು ಸ್ಟವ್ ಸರಿ ಮಾಡ್ತಾರೆ. ಸೀರಿಯಲ್ನಾಗ ತೋರಿಸ್ತಾರೆ, 3 ದಿನ ತೋರಿಸ್ತಾರೆ ಅದನ್ನು. ಝುಯ್ಕ ಝುಯ್ಕ. ಹಾಂ, ಇಲ್ಲಿ ಇಷ್ಟು ಮಂದಿ ಉಣ್ತಾರ, ಇಷ್ಟು ಅಡಿಗೆ ಆಕತ್ತೆ, ಒಂದು ಚೂರರ ಬ್ಯಾಳೆ ಬೆಂದೆ ಇದನ್ನು ಸುಟ್ಟೈತಪ್ಪ, ಹೆಚ್ಚು ಕರ್ಕಾಗೈತೆ, ಅನ್ನ ಬೆಂದಿಲ್ಲ ಅಂತೀವಿ ನಾವು. ಹೆಂಗೆ ಮಾಡಿರ್ತಾರೆ ಅಡುಗೆ, ನೀಡಿಸ್ಕೊಂಡು ನೀಡಿಸ್ಕೊಂಡು ಉಣ್ತಾವೆ, ಎಂದರ ಕಂಡವಿಲ್ಲ ಹಂಗಣ ಉಣ್ತಿರ್ತಾವ್ರಿ. ಮನ್ಯಾಗ ಅವ್ರವ್ವ ತುಪ್ಪ ಹಾಕಿ ಹಿಂದಿಂದಕ್ಕೆ ಹೋದ್ರೆ ಓಡ್ಕೊಂತ ಹೋಗ್ತಿರ್ತೈತೆ ಹುಡುಗ, ಒಲ್ಲೆ ಒಲ್ಲೆ ಅಂತ. ಇಲ್ಲೇ ಕಂಡೈತಿಲ್ಲ ಅನ್ನಂಗೆ ಉಣ್ತಿರ್ತೈತೆ. ಯಾಕ? ಅದಕ್ಕೆ ಪ್ರಸಾದನ ಮಹತ್ವ ಐತೆ, ಜನರ ಜೊತೆಗೆ ಕುಂತು ಉಣ್ತೈತೆ. ನನ್ನ ಹೆಸರು ಮೇಜ್ ಅಂತ 8 ಡಿಗ್ರಿ ಇರ್ತಾವ ಅಂತಲೇ. ಅದ ದನಕ್ಕನ್ರಿ, ಯಾರ ನೀನು ನನ್ನ ಹೆಸರು ತಗೊಂಡು ನೀ ಏನು ಮಾಡ್ತಿಲ್ಲ? ಹೇಯ್ ತಿಮ್ಮಪ್ಪನ ಮಗ ನೀನು? ಹೌದು ನಮ್ಮಪ್ಪ ತಿಮ್ಮಪ್ಪ, ನಿನಗೇನಾಗಬೇಕಾತ? ಹಿಂಗೆ ಮಾತಾಡ್ತಾರೆ. ದನಕ್ಕೆ ಹುಡುಗನ ಮಾತಾಡ್ಸಿದ್ರೆ ಸಾಧ್ಯನೇ PhD ಅವನು ಗಾಬರಿಯಾಗಿ ಹೋಗ್ಬಿಡ್ತಾನೆ. ತಗಣಿ ಎದಕ್ಕೆ ನಮ್ಮ ರಕ್ತ? ತಗಣಿ ನೋಡ್ರಿ ತಾಯಿ ಇಲ್ಲ ತಂದಿಲ್ಲ ಅಂತ. ನಾವು ಆಸೆಯಾಗಿ ಒದ್ದಾಡಿ ಒದ್ದಾಡಿ ಬೆವರ್ತೀವಲ್ಲ, ಬೆವರಿನಿಂದನೂ ತಗಣಿ ಹಾಕವಂತ ಕೇಳಿ ನನಗೆ ಆಶ್ಚರ್ಯ ಆಯ್ತು. ಈಗ ತಗಣಿ ಕಮ್ಮಿ ಆಗ್ಯಾವ, ಹೌದಾ? ಅದಾವ ನೀನು ನಿಮ್ಮ ಮನೆಗೆ? ಯಾರ ಮನೆಗಾರ? ಯಾರ ಮನೆಗೆ ಅದಾವ? ಕೈ ಹತ್ರಿ. ಅವ್ರ ಬಗಲ ಕುಂದ್ರಬೇಡ್ರಿ, ದೂರ ಹೋಗ್ರಿ ಯಾರ. ಇಷ್ಟೇ. ಇವರು ಟಿವಿಯಾಗ ಅಡುಗೆ ಮಾಡೋದು ಕಲಿಸ್ತಾರ್ರಿ. ಬನ್ನಿ ಹೊಸ ರುಚಿ ಕಲಿಯೋಣ. ಇವತ್ತು ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಅಂಗವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಹೊಸ ರುಚಿ ಅಡುಗೆಯನ್ನು ಹೇಳ್ಕೊಡೋದಕ್ಕೆ ಬಂದಿದ್ದಾರೆ ಮಿಸ್ ಸ್ಮಿತಾ. ನಾನೊಂದು 50-60 ವರ್ಷದ ಹಿರಿಯ ಮನುಷ್ಯಳು ಯಾವಾಗ ಅಡುಗೆ ನೋಡ್ತೀನಿ, ಬಂದಕ್ಕಿ 18 ವರ್ಷದ ಬಿಳಿ ಜೊಂಡಿಗೆ ಇದ್ದಂಗೆ ಅದಾಳ್ರಿ. ಟಿಂಗ್ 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 ಅಂತ ಬಂದ್ಲು. ಕೊಳ್ಳಾಗ ಚೈನ್ ಇಲ್ಲ, ಕೂದಲ ಹಿಂಗೆ ಮುಂದಕ್ಕೆ ಹಾಕ್ಕೊಂತಾಳ, 5 ಮಿನಿಟ್ಗೆ ಅದನ್ನ ಹಿಂಗೆ ಮಾಡಿಕೊಂತಾಳ. ನಾ ಆ್ಯಕ್ಚುಲಿ ಅಂತೀನಿ, ನನಗೆ ಹೋಗಿ ನಾನೇ ಹಿಡದೆವ್ವ ಗಂಟು ಹಾಕ್ತೀನಿ, ನೀ ಮಾಡಿ ಅಡುಗೆ ಅನ್ಬೇಕು ಅನ್ಸ್ಬಿಡ್ತೀನಿ. ಹಾಂ, ಎಷ್ಟು ವನಪು ವಯ್ಯಾರ ಅದು. ಓ ಓ ಹೇಳಿ ಮೇಡಮ್, ಕೊಪ್ಪಳ ಜಾತ್ರೆಯಲ್ಲಿ ಸಾವಿರಾರು ಜನ ಇದ್ದಾರೆ, ಲಕ್ಷಾಂತರ ಜನ ಸೇರ್ತಾರೆ, ನೀವು ಇವತ್ತು ಯಾವ ಅಡುಗೆ ಮಾಡೋದಕ್ಕೆ ಹೇಳ್ಕೊಡ್ತಾ ಇದ್ರಿ? ಯಾವ ಅಡುಗೆ? ನಾನು ಇವತ್ತು ಅವರಿಗೆಲ್ಲ ಸ್ಯಾಟಲೈಟಿಂದ ಬರ್ಬೇಕು ಆಕಿಗೆ. ಆಕೆ ಎಲ್ಲೂ ಕಲ್ತಾಕೆಲ್ಲ. ಓ ಹೇಳಿ ಮೇಡಮ್, ವೈಟ್ ರೈಸ್ ಮಾಡೋದು ಹೇಳ್ಕೊಡು. ಯವ್ವ ಶಿವನೇ, ಹಾಂ, ಇಲ್ಲಿ ಆಕಿನ ಕರ್ಕೊಂಬಂದು ಅಕ್ಕಿ ಹಸು ಮಾಡಕ್ಕೆ ಹಚ್ಬೇಕಾರೆ ಆಕಿನ. ಯವ್ವ, ಇದ್ರಾಗ ಹಾಳು ಅವು ಹಳ್ಳ ಯಾವ್ದು ಅಕ್ಕಿ ಯಾವ್ದು ಗೊತ್ತಾಗೋದಿಲ್ಲ ರೀ ಅವು. ಓ ವೈ ಪಕ್ಕದಾಗಿರಕ್ಕೆ ಏನು ಮಾಡಕ್ರು, ಓ white rice, very good very good, ಏನು ನೋಡೇ ಇಲ್ಲ ತಿಂದೇ ಇಲ್ಲ ನಂಗೆ ಮಾಡ್ತಾಳೆ. ಓ ಹೇಳಿ ಮೇಡಮ್, ವೈಟ್ ರೈಸ್ ಮಾಡಿ. ವೈಟ್ ರೈಸ್ ಮಾಡಬೇಕಾದ್ರೆ ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಕಿಚನ್ಗೆ ಹೋಗಬೇಕು. ನಾವೇನು ಪೈಖಾನೆಗೆ ಹೋಗ್ತೀವಿ? ಹಾಂ, ಕಿಚನ್ಗೆ ಹೋಗೋದೊಂದು ಸ್ಟೆಪ್ ಅಂತ್ರಿ. ಓ ಕಿಚನ್ನಿಗೆ ಹೋಗಬೇಕು, ವೆರಿ ಗುಡ್ ವೆರಿ ಗುಡ್. ಹಾಂ, ಆಮೇಲೆ ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ಸ್ಟವ್ ಹಚ್ಚಬೇಕು. ಯವ್ವ, ನಾವು ಮನೆಗೆ ಬೆಂಕಿ ಹಚ್ತಿದ್ವು ನೋಡಿ ಎಷ್ಟು ದಿವಸ. ಹಾಂ, ಓ ಸ್ಟವ್, ಆಮೇಲೆ ಅದ್ರ ಮೇಲೆ ಪಾತ್ರೆ ಇಡಬೇಕು. ಹಚ್ಚಿದ ಸ್ಟವ್ ಮೇಲೆ ಪಾತ್ರೆ ಇಡಬೇಕಾ, ನಾವು ಗಂಡನ್ನೇ ಕೂರಿಸ್ತಾ ಇದ್ವಿ. ಹಾಂ, ಹಳ್ಳಿ ಹೆಣ್ಮಕ್ಳು ಇದನ್ನು ಕೇಳಿದ್ರೆ ನಗ್ತಾವ. ಓ ಆಮೇಲೆ ಪಾತ್ರೆಯಲ್ಲಿ ವಾಟರ್ ಹಾಕಬೇಕು. ಮನೆಯಲ್ಲಿ ಕೌಂಟ್ ಮಾಡ್ಬೇಕು ಎಷ್ಟು ಜನ ಇದ್ದಾರೆ ಅಂತ. ನೀವು ಎಷ್ಟು ಜನ ಇದ್ರಿ? ಓ ನಾನು ನಮ್ಮ ಹಸ್ಬೆಂಡ್. ಓ ಇಬ್ಬರೇ, ಇಬ್ಬರಿಗೆ ವಾಟರ್ ಪರ್ಸೆಂಟೇಜ್ ಇಷ್ಟೇ ಇರಬೇಕು. ಸಣ್ಣ ಬೋಗಣೆ ನೀರು ಇಡ್ತಾರೆ. ಇಲ್ಲಿ ನೋಡ್ಬೇಕು ಅವು ಅಕ್ಕಿ ಕುದಿಯೋದು, ಅವ್ರ ಹಂಡೆದ ನೀರು, ಅವು ಏನು ಗಾಬರಿ ಆಗಿಬಿಡ್ತಾವ್ರ ಅವು. ಸ್ಟವ್ ಹಚ್ಚಬೇಕು, ಅದ್ಮೇಲೆ ಪಾತ್ರೆ ಇಡಬೇಕು, ಪಾತ್ರೆಯಲ್ಲಿ ವಾಟರ್ ಹಾಕಬೇಕು, ವಾಟ್ರ್ ಬಾಯ್ಲ್ ಆಗಬೇಕು. ಯುನೋ, ಓ ಬಾಯ್ಲ್ ಆಗಬೇಕಾ, ಎಲ್ಲಿವರೆಗೂ? ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು. ಏನೇವ ಹಿಂಗಂದ್ರೆ ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗ್ಬೇಕಂದ್ರೆ ಏನು ಶಬ್ದ ಐತೆ ಅದಕ್ಕೆ? ಆ ಕುದಿಯೋದು, ಮತ್ತೆ ಕೊತ ಕೊತ, ಏಯ್ ಕತ ಕತಲೇ ಅದು ಕೊತ ಕೊತ, ಚಳಮಳ. ಎಷ್ಟು ಶಬ್ದ ನೋಡ್ರಿ, ಚಳಮಳ, ತಳಮಳ ಅಲ್ಲ. ಮತ್ತೆ ಬ್ಯಾಡ ತಿಂದ ಹೊಟ್ಟೆಗೆ ಹಾಕತ್ತಲ್ಲ ಅದು ತಳಮಳ. ಆ ಚಳಮಳ ಕಾಯ್ಬೇಕು, ಕುದಿಬೇಕು, ಕತ ಕತ ಕುದಿಬೇಕು. ರನ್ನನ ಗದಾಯುದ್ಧದಲ್ಲಿ ಬಂದಿದೆ, ದುರ್ಯೋಧನ ನೋಡಿರ್ತಕ್ಕಂಥ ಭೀಮನ ರಕ್ತ ಕೂಳ್ ಕುದಿದಂತೆ ಕುದಿಯಿತು ಅಂತ ಬರೀತಾನ. ಕೂಳ್ ಕುದಿದ ಅನ್ನ ಕುದ್ದಂಗೆ ಕುದ್ನಂತ ಅವನು ನೋಡಿ. ನೀರೊಳಗಿರ್ದುಂ ಬೆಮರ್ತನೊರಗ ಪತಾಕಂ, ನೀರಾಗಿದ್ದವ ದುರ್ಯೋಧನ ಮ್ಯಾಗ ನಿಂತು ಅವನ ಪುರುಷತ್ವಕ್ಕೆ ಸವಾಲು ಹಾಕ್ತಿದ್ನಲ್ಲ ಭೀಮ, ಒಳಗಿದ್ದು ಬೆವತ. ಎಂತೆಂಥ ಕಲ್ಪನೆ. ದಯವಿಟ್ಟು ಸ್ವಲ್ಪ ಸೀರಿಯಲ್ಗೆಲ್ಲಿ ಬಿಡ್ರಮ್ಮ, ಆಗಿನಂಗೆ ಕಾದಂಬರಿಗಳು ಓದ್ರಿ. ಇವತ್ತು ನಾನೇನಾದ್ರೂ ಇಷ್ಟು ನಿಂತು ಮಾತಾಡೋಕ್ಕೆ ಕಾರಣ ಅಂದ್ರೆ ನನಗೆ ಕಾದಂಬರಿ ಸಾಹಿತ್ಯದ ಹುಚ್ಚು ಹಚ್ಚಿದಂಥ ನಮ್ಮ ತಾಯಿ ನೆನೆಸ್ಬೇಕು ನಾನು. ನಮ್ಮ ತಾಯಿ ಕೇವಲ 4ನೇ ಕ್ಲಾಸ್ ಓದ್ದಕ್ರಿ. ನಮ್ಮಪ್ಪ ಸಾಲಿ ಮಾಸ್ತರ್ ಇದ್ರು ನಮಗೆ ಹೇಳುತ್ತಿದ್ದಿಲ್ಲ, ನಿಮ್ಮ ಹಣೆ ಬಾರದಾಗ ಎದ್ದದ್ದಾಗ್ಲೇ. ಆದ್ರೆ ನಮ್ಮವ್ವ ಹಂಗಂತಿದ್ದಿಲ್ಲ, ಬೇರೆದನ್ನು ಓದ್ರಿ. ನಾ ಬರೇ ಸಾಲ್ಯಾಗ ನಮ್ಮ ಮಾಸ್ತರ್, ಹಳೆ ಮಾಸ್ತರ್ ಮನೆ ಮನೆ ತೀರ್ಕೊಂಡ್ರು ಹೊಸು ಮನೆ, ಅವ್ರು ಗಾಬರಿ ಆಗ್ಬಿಟ್ಟಿದ್ರು, ಇವು ಎಷ್ಟು ದಡ್ಡಿದ್ದ, ಎಷ್ಟು ಮಂದಿಗೆ ಮಾತಾಡಕತ್ತೇನೆ ಇವತ್ತಂತ. ಒಬ್ಬ ಸ್ವಾಮಿ ನಮ್ಮ ಮಾಸ್ತರ್ ಬಂದಿರು ಈ ಒಂದು 4-5 ವರ್ಷದಿಂದ, ಪ್ರಾಣೇಶ ನಾ ಯಾರು ಗುರ್ತೈತೇನೆ ಅಂದ್ರೆ ನನಗೆ ಗುರುತು ಸಿಗಲಿಲ್ಲ, ಎಷ್ಟು ವರ್ಷ ಆಗಿತ್ತು ರೀ. ನಾನು ನಿಮ್ಮ ಮಾಸ್ತರಪ್ಪ ಅಂತೇಳಿ ಹೆಸರು ಹೇಳಿದ್ರು. ಅಯ್ಯೋ ಗುರುಗಳೇ ಅಂತ ನಮಸ್ಕಾರ ಮಾಡಿದ್ರು. ಏನು ಮಾತಾಡೋದು ಕಲ್ತೀಯೋ ಮಾರಾಯ, ಒಂದು ದಿನಕ್ಕೆ ಹೋಮ್ವರ್ಕ್ ಮಾಡಲಿಲ್ಲ, ಒಂದು ದಿನಕ್ಕೆ ಗಣಿತ ಬಿಡಿಸ್ಲಿಲ್ಲ, ಇಂಗ್ಲೀಷ್ ಅಂತೂ ನಿನ್ನ ತಲೆಗೆ ಹತ್ತಲಿಲ್ಲ, ಎಲ್ಲಿ ಕಲ್ತೀವಿ ಮಾತು ಅಂದ. ಹಿಂಗೆ ಜನ ಕುಂದಿರ್ತಾರೆ ನೋಡ್ರಿ, ಲಕ್ಷಾಂತರ ಸಾವಿರಾರು, ಅವ್ರು ಕಲಿಸ್ಯಾರ ನನಗೆ ಮಾತಾಡೋದು ಅಂತ ಹೇಳಿದ್ನ. ಇಲ್ಲ, ಇದೇ ಮೆಟ್ಲಿಳ್ದು ಹೋಗೋ ಮುಂದೆ ಭಾಳ ಸಂತೋಷಪಟ್ಟು. ಅದಕ್ಕೆ ಸಾಲಿ ಬಿಡ್ರಿ, ನಾಳೆಯಿಂದ ಹುಡುಗನ ಬಿಡಿಸ್ಬೇಡ್ರಿ. ಮತ್ತೆ ಸಾಲಿ ಜೊತೆ ಜೊತೆಗೆ ಅವನಿಗೆ ಜನರ ಸಂಪರ್ಕ ಮಾಡಿಸ್ರಿ. ನಾನು ಈ ನಿಮ್ಮ ಮಂದಿನ ಭಾಳ ಇಷ್ಟಪಡ್ತೀನಿ ವಿಷಯಕ್ಕೆ. ಹುಟ್ಟು ಕುಂತಾಗ ನಿಮ್ಮ ಯಾರ್ದಾರ ಮನೆಗೆ ಹೋದ್ರೆ ಬರ್ರಿ ಉಣ್ಣನ್ ಬರ್ರಿ ಅಂತ ಕರೀತಾರೆ. ಅದ್ಭುತವಾಗಿರ್ತಕ್ಕಂಥ ತತ್ವ ಇದು ನಮ್ಮ ಹಿಂದೂ ಧರ್ಮದ. ಜೊತೆಗೆ ಉಣ್ಣನ್ ಬರ್ರಿ. ಹಾಂ, ಇನ್ನೊಬ್ಬರಿಗೆ ಉಣಿಸಿ ನಾವು ಉಣ್ಣುವಾಗ ಅವ್ರನ್ನ ಕರೆಯೋದು ಏನೈತಲ್ಲ, ಇದು ಬಹಳ ಅದ್ಭುತ ಅಂತ ಹೇಳಿ ಗರುಡ ಪುರಾಣ ಅಂತಿದೆ, ಶ್ರೀಗಳಿಗೆ ಗೊತ್ತಿರ್ತದೆ. ಗರುಡ ಪುರಾಣ ಏನು ಅಂದರೆ, ನೀವು ಏನು ಮಾಡಿದರೆ ಏನು ಶಿಕ್ಷೆ ಕಾದೈತಿ ಅಂತ. ಸತ್ಮ್ಯಾಗ ನಮಗೇನು ಗೊತ್ತಿರಂಗಿಲ್ಲ ರೀ ಅಂತೀರಿ. ಆದರೆ ಇದನ್ನು ಓದಿದ್ರೆ ನೀವು ಗರುಡ ಪುರಾಣ ಓದಿದ್ರೆ ಅದನ್ನು ಭಾಳ ಜನ ಏನಂತಾರೆ, ತೀರ್ಕೊಂಡು ಮನ್ಯಾಗ ಓದ್ಬೇಕ್ರಿ, ಅದನ್ನು ಬೇರೆಯವ್ರು ಓದಬಾರ್ದು ಅಂತ ಮ್ಯಾಗ ಇಟ್ಟಾರ. ನಾನು ನನ್ನ ಮನ್ಯಾಗ ಎದುರಿಗೆ ಇಟ್ಟೀನಿ ಅದನ್ನು. ಸತ್ ಮ್ಯಾಗಂತೂ ಓದೋಕ್ಕಾಗೋದಿಲ್ಲ, ಬೇರೆ ಭಟ್ರ ಸ್ವಾಮಿಗಳು ಬಂದು ಓದ್ತಾರೆ ಅದನ್ನು. ನಾವೇ ಅದನ್ನು ಟೆಕ್ಸ್ಟ್ ಮಾಡ್ಬೇಕ ನಾವು. ನಾನು ಈ ದೇಶದಲ್ಲಿ ಜೈಲಿಗೆ ಹೋಗೋರು, ಪೊಲೀಸ್ ಅರೆಸ್ಟ್ ಮಾಡ್ಕೊಂಡು ಹೋಗೋರು, ಪಾಪಿಗಳು ಏನಾದರೂ ಇದ್ರೆ ಗರುಡ ಪುರಾಣ ಓದಿದರೆ ಕ್ರೈಮ್ಗಳ ಅಪರಾಧ ತಾನೇ ಕ್ಲಿಯರ್ ಹೇಳ್ತಾರೆ ಅದ್ರಾಗ. ನೀನು ಇಂಥ ಕೆಲಸ ಮಾಡಿದ್ರೆ ಇಂಥವಾಗಿ ಹುಟ್ಟುತ್ತಿದಿ. ನಿಮ್ಮ ಕಾಲಾಗ ಅಡ್ಡಾಡೋ ಪ್ರತಿಯೊಂದು ಹಕ್ಕಿ ಪಿಕ್ಕಿ ಹುಳ ನೊಣ ಎದಕ್ಕಾಗ್ಯಾವ ಒಂದೆರಡು ಎಕ್ಸಾಂಪಲ್ ಕೊಡ್ತಾರೆ, ಸಾವಿರಾರು ಕೊಡ್ತಾರೆ. ಏನು ಕಾಯಿಪಲ್ಯ ಯಾರು ಕದೀತಾರ, ಕಣ್ಣು ಕಾಣಂಗಿಲ್ಲ ಬಾಯಿ ಮುದುಕಿಗೆ ಅಂತೇಳಿ ಒಂದು ಸೂಡು ಇಟ್ಕೊಂತಾರೆ ನೋಡಿ ಹಿಂಗೆ ಮೆಲ್ಲಕ್ಕೆ. ಪಾಪ ಅದು ಮೂರು ಹಾಕಿರ್ತೈತೆ, ಏ ಎರಡು ಹಾಕಿ ಬೇ ಇನ್ನೊಂದು ಕೊಡ. ತರಕಾರಿ ಕದ್ದಂಗೆ ಅದು ಬರೆಯಲ್ಲ, ಮೋಸ ಮಾಡಿದ್ರೆ. ತರಕಾರಿ ಯಾರು ಕದೀತಾರ, ಈಗೇನು ಅಡ್ಡಾಡ್ತಾವಲ್ಲ ನವಿಲು, ತರಕಾರಿ ಕದ್ದದಕ್ಕೆ ಅವು ನವಿಲಾಗಿ ಹುಟ್ಟ್ಯಾವಂತ. ಜೇನುತುಪ್ಪ ಕದ್ದವ ಏನಾಗ್ತಾನ? ಜೇನ ಆಗ್ತಾನ. ಇನ್ನೊಬ್ಬರಿಗೆ ಅದು ಕೊಡ್ಲಾರ್ದ, ಏನು ದಾನ ಮಾಡ್ಲಾರ್ದ, ಮಠಕ್ಕೇನು ಕೊಡ್ಲಾರ್ದ, ಯಾರಿಗೂ ಬೇಡ ಏನು ಕೊಡ್ಲಾರ್ದ ಏನು ಪಾಪವನ್ನು ಮಾಡ್ತಾರಲ್ಲ, ಅವ ಜೇನಾಗಿ ಹುಟ್ಟತಾನ. ಜೇನುತುಪ್ಪ ಕಟ್ಟತನ ಕಾಯ್ತೀವಿ, ಆಮೇಲೆ ಮ್ಯಾಗ ಹತ್ತಿ ನಾವು ಬಿಡಿಸಿಕೊಂಬರ್ತೀವಿ. ಜೇನಾಗಿ ಹುಟ್ಟುತ್ತಾನ. ಮಾಂಸವನ್ನು ಕದ್ದವರು ಹದ್ದಾಗಿ ಹುಟ್ಟುತ್ತಾರ. ಉಪ್ಪು ಕದ್ದವರು ನೋಡ್ರಿ, ಉಪ್ಪು ಕಳವು ಮಾಡಬಾರ್ದೇವ. ಉಪ್ಪಿನ ಚೀಲ ಇವತ್ತಿಗೂ ಕಿರಾಣಿ ಅಂಗಡಿ ಹೊರಗೆ ಇಟ್ಟಿರ್ತಾರೆ. ಯಾಕಂದ್ರೆ ಧೈರ್ಯ ರೀ, ಉಪ್ಪು ಯಾವನೂ ಒಯ್ಯಂಗಿಲ್ಲ. ಅದನ್ನು ಒಯ್ಯೋ ಕಾಲ ಬಂದೈತಿ, ಅದನ್ನು ಒಳಗಡಕತ್ತಾರ. ಇದಕ್ಕೆ ಗೊಬ್ಬರಕ್ಕೆ ಹಾಕ್ತೀವಿ, ಹೊಲಕ್ಕೆ ಹಾಕೋರು ಹೊಡ್ಯಾಕತ್ತಾರ ಅದನ್ನು ಉಪ್ಪು ಹಾಕ್ಬೇಕಂತೇಳಿ. ಹೌದಾ? ಉಪ್ಪನ್ನು ಕದ್ದವರು ಇರುವೆಯಾಗಿ ಹುಟ್ಟುತ್ತಾರ. ಇರುವೆಗಳು ಎಂದು ಉಪ್ಪಿಗೆ ಇರುವೆ ಮುತ್ತಂಗಿಲ್ಲ, ಯಾಕಂದ್ರೆ ಪಾಪ ಮಾಡೀವಿ ನಾವು ಅಂತ ಗೊತ್ತಿರ್ತೈತೆ ಅಂತ ಅವಕ್ಕೆ. ಹೂ ಹಣ್ಣು ಕದ್ದವರು, ಹೂವು ಹಣ್ಣು ಕಳವು ಮಾಡಿದವರು ಕೋತಿಯಾಗಿ ಹುಟ್ಟುತ್ತಾರೆ. ಈಗಿರೋ ಕೋತಿ ಎಲ್ಲ ಹೂ, ನಮ್ಮ ನಾಳೆ ಹೋಗಿ ಯಾವ್ದಾರು ಕೋತಿ ನೋಡಿದ್ರೆ ಆ ಹೂ ಹಣ್ಣು ಕದಿಯೋದ್ರೆ pranesh ಅನ್ಬಾಡ್ರಿ, ಮೈ ಮ್ಯಾಗ ಹಾರ್ತೈತೆ ಅದು. ಹಾಗೆ ಪತಿಯನ್ನು ನಿಂದಿಸುವವಳು, ಬಂತು ನೋಡವ್ವ. ಗಂಡನ್ನ ಬೈಯೋರು ಯಾರು ಇದ್ರಿ ಅಂದ್ರೆ ಏನಾಗಿ ಹುಟ್ಟುತ್ತೀರಿ ಗೊತ್ತೈತೇನ? ಏನಾಗಿ ಹುಟ್ಟುತ್ತೀರಿ? ತಲೆ ಆಗಿರೋ ಏನು ಯಾರಿಗ್ಯಾರ ಏನಾಗಿರಿ ತಕ್ಕೊಂಡು ಗಂಡನ ಬೈದಿದ್ದೆ ಹೌದಲ್ಲ ಅಂದ್ ಹೋಗಿರಿ. ಹಾಂ ನೋಡ್ರಿ ಹೆಂಗೈತೆ.